Dear friends, ನೋಡಿ ಇಲ್ಲಿ ಇದೊಂದು ಬಿಳಿ ಹಾಳೆ, ಇದ್ರ ಮೇಲೊಂದು ಕಪ್ಪು ಚುಕ್ಕಿ ಇದೆ. ಹಾಗೆ ನಮ್ಮ ಪ್ರಾಬ್ಲಮ್ಸು. ಇಷ್ಟೊಂದೆಲ್ಲ ಸುಖ ಕೊಟ್ಟಿದ್ದಾನೆ ಭಗವಂತ, ಎಷ್ಟೊಂದು ಸುಖ ಇದೆ ನೋಡಿ. ಆದರೆ ಇಲ್ಲಿ ಒಂದೇ ಒಂದು ಕಷ್ಟ ಕೊಟ್ಟಿದ್ದಾನೆ. ಆ ಕಷ್ಟನೇ ನಾವು ದೊಡ್ಡದು ಮಾಡ್ಕೊಂಡು, ಓ ಮೈ ಗಾಡ್, ನಂಗೆ ಎಷ್ಟೊಂದು ಕಷ್ಟ ಕೊಟ್ಬಿಟ್ಟಿದ್ಯಾ ನೀನು, ನೀನು ಸರಿ ಇಲ್ಲ, ಹಾಗಿಲ್ಲ, ಹೀಗಿಲ್ಲ ಅಂತ ಬೈತೀವಿ. ಆದರೆ ನಾವು ಯಾಕೆ ಇಲ್ಲೆಲ್ಲ ಫೋಕಸ್ ಮಾಡಲ್ಲ? ನಮ್ಮ ಜೀವನದಲ್ಲಿ ಎಷ್ಟೊಂದು ಒಳ್ಳೆ ವ್ಯಕ್ತಿಗಳಿರ್ತಾರೆ. ಆ ವ್ಯಕ್ತಿಗಳನ್ನೆಲ್ಲ ಬಿಟ್ಬಿಟ್ಟು ಯಾರೋ ಅವಮಾನಿಸಿದ್ರು, ಯಾರೋ ಚುಚ್ಚು ಮಾತಾಡಿದ್ರು, ಯಾರೋ ಬೈದರು, ಯಾರೋ ಕ್ರಿಟಿಸೈಸ್ ಮಾಡಿದ್ರು, ಅವರನ್ನ ಇಟ್ಕೊಂಡು ಅವ್ರು ಯಾಕೆ ಹಂಗೆ ಮಾಡಿದ್ರು, ಅವ್ರು ಯಾಕೆ ಹೀಗೆ ಮಾಡಿದ್ರು ಅಂತ ಕೊರಗ್ತೀವಿ. ಈ ಕಪ್ಪು ಚುಕ್ಕೆನ ನಾವು ಗಮನಿಸೋದೇ ಬೇಡ. ಇದೇ ಕಷ್ಟ, ಇದೇ ನೋವು, ಇದೇ ಬೇಜಾರು, ಇದನ್ನು ಬಿಟ್ಬಿಡಿ. ಇಷ್ಟೊಂದು ಸುಖಗಳಿದೆ, ಭಗವಂತ ಇಷ್ಟೊಂದು ಸುಖ, ವಂಡರ್ಫುಲ್, ಅಮೇಝಿಂಗ್ ಮೂಮೆಂಟ್ಗಳನ್ನ ಕೊಟ್ಟಿರ್ತಾನೆ. ಅದನ್ನು ಗಮನಿಸಿದ್ರೆ ನಾವು ದುಃಖದಿಂದ ಪರಿಹಾರ ಸಿಕ್ಕೇ ಸಿಗತ್ತೆ. ಸೊ ಡಿಯರ್ ಫ್ರೆಂಡ್ಸ್, 2024 ಮುಗ್ದೋಗ್ತಾ ಬರ್ತಿದೆ. 2025ನಲ್ಲಿ ನಾವು ಬರೀ ಸುಖವನ್ನೇ ಗಮನಿಸೋಣ. ಸುಖ, ಸಮೃದ್ಧಿ, ಅಷ್ಟ ಐಶ್ವರ್ಯಗಳು ಇಲ್ಲಿವೆ. ಬೇಡ, ಇದೊಂದು ದುಃಖ, ಇದೊಂದು ನೋವು ತೆಗೆದಾಕ್ಬಿಡೋಣ. Life is wonderful ಅಲ್ವಾ? Life is amazing ಅಲ್ವಾ ಡಿಯರ್ ಫ್ರೆಂಡ್ಸ್? ಪ್ರತಿದಿನವೂ ನಿಮ್ಗೆ ಎಷ್ಟು ಸಲ ಫ್ರೀ ಆಗತ್ತೋ ಆಗ "My life is amazing, my life is so beautiful" ಅಂತ ಎಷ್ಟು ಬಾರಿ ಸಾರಿನೋ ಅಷ್ಟು ಅಮೇಝಿಂಗ್, ವಂಡರ್ಫುಲ್ ಅಂತ ಹೇಳ್ತಾ ಇರಿ. ನಿಮ್ಮ ಲೈಫಲ್ಲಿ ಚೇಂಜಸ್ ಆಗೇ ಆಗತ್ತೆ ಡಿಯರ್ ಫ್ರೆಂಡ್ಸ್. Thank you.